ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಅಕ್ರಮವಾಗಿ ದನಕರುಗಳನ್ನು, ಗೋವುಗಳನ್ನು ಕಸಾಯಿಖಾನೆಗೆ ಒಯ್ತಕ್ಕಂಥ, ಸಾಗಿಸ್ತಕ್ಕಂಥ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣಗಳು ಸಾಕಷ್ಟು ಇರಬಹುದು. ಬಹುಶಃ ಅವರಿಗೆ ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನೋ ಒಂದು ಮನೋಭಾವನೆ ಕೂಡ ಇರಬಹುದು, ಅಥವಾ ಉದ್ದೇಶಪೂರ್ವಕವಾಗಿ ಇರಬಹುದು. ಏನೇ ಇರಲಿ, ಇವತ್ತು ಕರ್ನಾಟಕ ಒಂದರಲ್ಲೇ ಪ್ರತಿದಿನ ಸಾವಿರಾರು ದನಕರುಗಳನ್ನು ಕಸಾಯಿಖಾನೆಗೆ ಒಯ್ತಾ ಇರ್ತಕ್ಕಂಥದ್ದು ಇದು ಗಂಭೀರವಾದಂಥ, ತುಂಬ ಕಳವಳಕಾರಿಯಾದಂಥ ಒಂದು ವಿಷಯ ಇದು. ಇದನ್ನು ಎಲ್ಲರೂ ಕೂಡ ಗಂಭೀರವಾಗಿ ತೆಗೆದುಕೋಬೇಕಾಗುತ್ತೆ. ಕರ್ನಾಟಕದ ಸರ್ಕಾರ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೋ ಅದು ನನಗೆ ಗೊತ್ತಿಲ್ಲ. ಆದರೆ ವಿರೋಧ ಪಕ್ಷದ ಸ್ಥಾನದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಈ ಒಂದು ವಿಚಾರವನ್ನು ಗಂಭೀರವಾಗಿ ತೆಗೆದುಕೋಬೇಕು. ಹಾಗೆಯೇ ಹಳ್ಳಿಯಲ್ಲಿರ್ತಕ್ಕಂಥ ರೈತರಲ್ಲೂ ಕೂಡ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಈ ಹಿಂದೆ ಇದ್ದಂಥ ಸಾಂಪ್ರದಾಯಿಕ ಬೆಳೆಯನ್ನು ನೀವು ಕೈಬಿಟ್ಟು ಹಣ ಮಾಡೋ ಉದ್ದೇಶದಿಂದ, ಹಣ ಗಳಿಕೆ ಉದ್ದೇಶದಿಂದ ವಾಣಿಜ್ಯ ಬೆಳೆಗಳತ್ತ ಆಕರ್ಷಿತರಾಗ್ತಾ ಇದ್ದೀರಾ. ಅದರ ಒಂದು ಹಿನ್ನೆಲೆಯಲ್ಲಿ, ಅದರ ಒಂದು ಪರಿಣಾಮವಾಗಿ ಇವತ್ತು ನಿಮಗೆ ದನಕರುಗಳ ಮೇಲೆ, ಗೋವುಗಳ ಮೇಲೆ ಇದ್ದಂಥ ಒಂದು ಪ್ರೀತಿ ವಿಶ್ವಾಸ ದೂರ ಆಗ್ತಾ ಇರ್ತಕ್ಕಂಥದ್ದು. ದನಕರುಗಳು ಇವತ್ತು ಭಾರ ಆಗ್ತಾ ಇರ್ತಕ್ಕಂಥದ್ದು ಇದೇ ಕಾರಣಕ್ಕೆ. ಹಾಗಾಗಿ ಇವತ್ತು ಹಿಂದೆ ಹಳ್ಳಿಗಳಲ್ಲಿದ್ದಂಥ ದೇಶಿ ತಳಿ ದನಕರುಗಳು, ಗೋವುಗಳು ದಿನೇ ದಿನೇ ಕಣ್ಮರೆ ಆಗ್ತಾ ಇರ್ತಕ್ಕಂಥದ್ದು ಆತಂಕದ ಒಂದು ವಿಚಾರವೇ ಸರಿ. ಭವಿಷ್ಯದಲ್ಲಿ ನಾವು ಹೀಗೆ ನಡ್ಕೊಳ್ತಾ ಹೋದರೆ, ಭವಿಷ್ಯದಲ್ಲಿ ಹೀಗೆ ಇಂತಹ ಪರಿಸ್ಥಿತಿ ಮುಂದುವರಿತಾ ಹೋದರೆ ಈ ಭಾರತ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಗೋವುಗಳು ಇಲ್ಲ ಅಂದರೆ ಈ ದೇಶ ತನ್ನ ಅಸ್ತಿತ್ವವನ್ನು ಖಂಡಿತವಾಗೂ ಕಳ್ಕೊಳ್ಳುತ್ತೆ. ಏಕೆಂದರೆ ಈ ದೇಶ, ಈ ಭಾರತ ಒಂದು ಕೃಷಿ ಪ್ರಧಾನವಾದಂಥ ರಾಷ್ಟ್ರ. ಕೃಷಿಯೇ ನಮಗೆ ಮೂಲ ಆಧಾರ. ಒಂದು ಅಂದಾಜಿನ ಪ್ರಕಾರ ಈ ದೇಶದಲ್ಲಿ 6,69,663 ಹಳ್ಳಿಗಳಿದೆ ಅಂತ ಹೇಳಲಾಗುತ್ತೆ. ಈ ಹಳ್ಳಿಗಳ ಮುಖ್ಯವಾದಂಥ ಕಸುಬು ಮೂಲವಾದಂಥ ಮುಖ್ಯವಾದಂಥ ಒಂದು ಆಧಾರ ಏನಪ್ಪ ಅಂದರೆ ವ್ಯವಸಾಯ, ಅಗ್ರಿಕಲ್ಚರ್. ಇವತ್ತು ಈ ಒಂದು ಅಗ್ರಿಕಲ್ಚರ್ ಇರ್ತಕ್ಕಂಥದ್ದು ಯಾಂತ್ರಿಕ ವ್ಯವಸ್ಥೆ ಹಾಗೂ ಕ್ರಿಮಿನಾಶಕ, ಕೀಟನಾಶಕ ಇದರ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು. ಹಿಂದೆ ಇದ್ದಂಥ ಒಂದು ವ್ಯವಸಾಯ ಪದ್ಧತಿ ಇವತ್ತು ಬದಲಾಗಿರ್ತಕ್ಕಂಥದ್ದು. ಇದರ ಪರಿಣಾಮವಾಗಿ ದನಕರುಗಳು ದಿನೇ ದಿನೇ ಈ ದೇಶದಲ್ಲಿ ಕಣ್ಮರೆ ಆಗ್ತಾಯಿವೆ, ನಶಿಸಿ ಹೋಗ್ತಾ ಇವೆ. ದನಕರುಗಳನ್ನು ಕಾಪಾಡಿಕೊಂಡು, ದನಕರುಗಳನ್ನು ಪೋಷಣೆ ಮಾಡಿಕೊಂಡು, ದನಕರುಗಳನ್ನು ಉಳಿಸ್ಬೇಕಾದಂಥ ಶಕ್ತಿ ಇವತ್ತು ದುರ್ಬಲ ಆಗಿರ್ತಕ್ಕಂಥದ್ದು ಇದಕ್ಕೆ ಮೂಲವಾದಂಥ ಕಾರಣ. ಹಾಗೆ ದನಕರುಗಳಿಗೆ ಅವುಗಳ ಉಳುವಿಗೆ ಬೇಕಾದಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕಾದಂಥ ನಮ್ಮ ದೇಶದ ನಾಲಾಯಕ್ ಹಲ್ಕಟ್ ರಾಜಕಾರಣಿಗಳು ಈ ಒಂದು ವಿಚಾರದಲ್ಲಿ ಯಾವುದೇ ಒಂದು ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥದ್ದು, ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು, ಇದರ ಒಂದು ಪರಿಣಾಮವಾಗಿ ಇವತ್ತು ದೇಶದಲ್ಲಿ ದನಕರುಗಳ ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ ಹಿಂದೆ 30 ಕೋಟಿಗೂ ಹೆಚ್ಚು ದನಕರುಗಳಿದ್ವು ಅಂತ ಹೇಳಲಾಗುತ್ತೆ. ಇವತ್ತು ಅದರ ಅರ್ಧದಷ್ಟು ದನಕರುಗಳು ಇಲ್ಲ. ಯಾವುದೇ ಒಂದು ಹಳ್ಳಿಗೆ ಹೋಗಿ ನೋಡಿದರೂ ಕೂಡ ಇವತ್ತು ದನಕರುಗಳು ತುಂಬ ವಿರಳ ಆಗಿವೆ. ವಿದೇಶಿ ತಳಿಗಳನ್ನು ಮನೆಯಲ್ಲಿ 2-3 ದನಕರುಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಹಾಲಿಗೋಸ್ಕರ. ಆದರೆ ಇವತ್ತು ಮುಖ್ಯವಾಗಿ ಕೃಷಿಗೆ ಬೇಕಾಗಿರ್ತಕ್ಕಂಥದ್ದು ರಾಸಾಯನಿಕ ಗೊಬ್ಬರ ಅಲ್ಲ, ರಾಸಾಯನಿಕ ಕ್ರಿಮಿ ಕೀಟನಾಶಕಗಳಲ್ಲ. ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಗೊಬ್ಬರವನ್ನು ಬಳಸಿದರೆ ಅತ್ಯುತ್ತಮವಾದ ಕೃಷಿಯನ್ನು, ಒಂದು ವ್ಯವಸ್ಥೆಯನ್ನು, ಒಂದು ಬೆಳೆಯನ್ನು ನಾವು ಪಡಿಬೋದು. ಹಾಗೆ ದೇಶ ಕೂಡ ಆರೋಗ್ಯಕರವಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತ ಕೂಡ ಕಾಯಿಲೆಯ ಗೂಡಾಗ್ತಾ ಇರ್ತಕ್ಕಂಥದ್ದು ಇದೇ ಕಾರಣಕ್ಕೆ. ಕ್ರಿಮಿನಾಶಕಗಳು, ಕೀಟನಾಶಕಗಳನ್ನು ಬಳಸಿದ ಪರಿಣಾಮವಾಗಿ, ದನಕರುಗಳನ್ನು ನಿರ್ಲಕ್ಷ್ಯ ವಹಿಸಿದ ಪರಿಣಾಮವಾಗಿ ಇವತ್ತು ದೇಶದಲ್ಲಿ ಸಾಕಷ್ಟು ವ್ಯವಸ್ಥೆ, ಸಾಕಷ್ಟು ಕಾಯಿಲೆಗಳು ಎದುರಾಗಿರ್ತಕ್ಕಂಥದ್ದು, ಕ್ಯಾನ್ಸರ್ನಂಥ ಪ್ರಕರಣಗಳು ಹೆಚ್ಚಾಗಿರ್ತಕ್ಕಂಥದ್ದು ಇದೇ ಕಾರಣಕ್ಕೆ. ಹಾಗಾಗಿ ಸರ್ಕಾರ ಆಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳು, NGO ಅಂದರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂತ ಕರೆಸ್ಕೊಳ್ತಕ್ಕಂಥ ಸಂಸ್ಥೆಗಳು ಕೂಡ ದನಕರುಗಳ ಒಂದು ವಿಷಯದಲ್ಲಿ ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ. ದನಕರುಗಳು ನಮ್ಮ ಭಾರತದ ಒಂದು ಕೃಷಿ ವ್ಯವಸ್ಥೆಯಲ್ಲಿ ಅತಿ ಅತಿ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಇದು ಯಾವುದೋ ಕೇವಲ ಸಾಂಪ್ರದಾಯಿಕ ವಿಷಯ ಅಲ್ಲ, ಇದು ಅತ್ಯಂತ ಗಂಭೀರವಾದಂಥ ವಿಚಾರ. ದನಕರುಗಳನ್ನು ನಾವು ಉಳಿಸ್ಕೊಳ್ಳದೆ ಹೋದರೆ ನಮ್ಮ ಭಾರತ ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಳ್ಳೋದು ಖಚಿತ. ಹಾಗೆ ಇವತ್ತು ಕರ್ನಾಟಕದ ಸರ್ಕಾರಕ್ಕೂ ಕೂಡ ನಾನು ಮನವಿಯನ್ನು ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಂಥ ಶ್ರೀ ಸಿದ್ದರಾಮಯ್ಯನವರೇ, ಈ ಒಂದು ಅಕ್ರಮ ಕಸಾಯಿಖಾನೆಗೆ ಹೋಗ್ತಕ್ಕಂಥ ದನಕರುಗಳನ್ನು ಇದಕ್ಕೆ ಒಂದು ಕಡಿವಾಣವನ್ನು ಹಾಕಿ ನಿಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಗೋಶಾಲೆಗಳನ್ನು ತೆರೆದು ದನಕರುಗಳಿಗೆ ಆಶ್ರಯ ನೀಡದೆ ಹೋದರೆ ಭವಿಷ್ಯದಲ್ಲಿ ನಮ್ಮ ಕರ್ನಾಟಕ ದನಕರುಗಳಿಂದ ಮುಕ್ತ ಆಗೋದು ಖಚಿತ. ಇವತ್ತು ಯಾರು ದನಕರುಗಳನ್ನು ಹಣ ಮಾಡೋದಕ್ಕೋಸ್ಕರ ದುರ್ಬಳಕೆ ಮಾಡ್ಕೋತಾ ಇದ್ದಾರೋ ಅವ್ರುಗಳಿಗೆ ಇದರ ಅರಿವು ಆಗೋದಿಲ್ಲ. ಯಾರು ವ್ಯವಸಾಯವನ್ನು ಮಾಡ್ತಾರೋ, ಯಾರು ಕೃಷಿಯನ್ನು ಅವಲಂಬಿಸಿರ್ತಾರೋ ಅವರು ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ಕೇವಲ ಕೃಷಿ ಭೂಮಿಯಲ್ಲಿ ಕ್ರಿಮಿನಾಶಕ, ಕೀಟನಾಶಕವನ್ನು ಬಳಸೋದ್ರಿಂದ ಭವಿಷ್ಯದಲ್ಲಿ ನಿಮ್ಮ ಒಂದು ಮಣ್ಣಿನ ಒಂದು ಫಲವತ್ತತೆ, ಮಣ್ಣಿನ ಸಾರ ಕೂಡ ಕಳ್ಕೊಳ್ಳುತ್ತೆ. ಭವಿಷ್ಯದಲ್ಲಿ ಅಲ್ಲಿ ಯಾವುದೇ ಬೆಳೆಯನ್ನು ಬೆಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಆಹಾರ ಕೂಡ ವಿಷಯುಕ್ತ ಆಗುತ್ತೆ. ಇದೆಲ್ಲವನ್ನು ಕೂಡ ರೈತರು ಕೂಡ ಅರ್ಥಕೋಬೇಕು. ಕೇವಲ ಹಣ ಗಳಿಕೆ ಹಿಂದೆ ಹೋದರೆ ಭವಿಷ್ಯದಲ್ಲಿ ನಿಮ್ಮ ಭೂಮಿ ಕೂಡ ತನ್ನ ಅಸ್ತಿತ್ವವನ್ನು, ತನ್ನ ಒಂದು ಫಲವತ್ತತೆಯನ್ನು ಕಳೆದುಕೊಳ್ಳುತ್ತೆ. ಹಾಗೆ ದನಕರುಗಳು ಇಲ್ಲದೆ ಹೋದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ವ್ಯವಸಾಯವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಇತ್ತೀಚಿನ ದಿನಗಳಲ್ಲಿ ದನಕರುಗಳ ಒಂದು ಸಾಗಾಣಿಕೆ ಅಕ್ರಮವಾಗಿ ಆಗಿರ್ಬೋದು, ಸಕ್ರಮವಾಗಿ ಆಗಿರ್ಬೋದು, ಕಾನೂನಿದೆ. ಕರ್ನಾಟಕದ ವಿಧಾನಸಭೆಯಲ್ಲಿ ದನಕರುಗಳನ್ನು ಅಕ್ರಮವಾಗಿ ಸಕ್ರಮವಾಗಿ ಆಗಿರ್ಬೋದು ಸಾಗಾಣಿಕೆ ಮಾಡುವಂತಿಲ್ಲ, ಅವುಗಳನ್ನು ವಧೆ ಮಾಡುವಂತಿಲ್ಲ.
ಯಾರಾದರೂ ದನಕರುಗಳನ್ನು ಅಕ್ರಮವಾಗಿ ಸಾಗಾಟ ಮಾಡಿದರೆ, ದನಗಳನ್ನು ವಧೆ ಮಾಡಿದರೆ ಅವ್ರಿಗೆ 7ರಿಂದ 10 ವರ್ಷ ಜೈಲು ಶಿಕ್ಷೆ ಇದೆ, 50,000 ದಂಡ ಇದೆ. ಆದರೆ ಇದ್ಯಾವುದು ಕೂಡ ಲೆಕ್ಕಕ್ಕೆ ಸಿಗ್ತಾ ಇಲ್ಲ, ಲೆಕ್ಕಕ್ಕೆ ಬರ್ತಾ ಇಲ್ಲ ಇವರುಗಳಿಗೆ. ಕಾನೂನಿನ ವ್ಯಾಪ್ತಿ, ಕಾನೂನಿನ ಅರಿವೇ ಅವರಿಗೆ ಇಲ್ಲ. ಅಂದರೆ ನಾನು ಏನು ಬೇಕಾದರೂ ಮಾಡ್ಬೋದು, ನಾನು ಏನು ಮಾಡಿದರೂ ನಡೆಯುತ್ತೆ ಅಂತಕ್ಕಂಥ ಒಂದು ಬಂಡಧೈರ್ಯ ಇವತ್ತು ಅಕ್ರಮವಾಗಿ ದನಕರುಗಳನ್ನು ಕಸಾಯಿಖಾನೆಗೆ ಒಯ್ಯಲಿಕ್ಕೆ ಪ್ರಮುಖವಾದಂಥ ಕಾರಣ. ಇವತ್ತು ಹಿಂದೂ ಕಾರ್ಯಕರ್ತರುಗಳು ಅವರೆಷ್ಟೇ ಶ್ರಮವನ್ನು ವಹಿಸಿದ್ರು ಕೂಡ, ಎಷ್ಟೇ ಶ್ರಮವನ್ನು ಹಾಕಿದ್ರು ಕೂಡ, ಹಗಲಿರುಳು ಅವರು ಕಾದರೂ ಕೂಡ ಇವತ್ತು ಎಲ್ಲೆಂದರಲ್ಲಿ ದನಕರುಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ರಾಜಾರೋಷವಾಗಿ ಸಾಗಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಗಂಭೀರ ಪ್ರಕರಣ. ಕರ್ನಾಟಕ ಅಲ್ಲ, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ ಆಗಿರ್ಬೋದು, ಹಾಗೆ ದೇಶಾದ್ಯಂತ ಇವತ್ತು ದನಕರುಗಳ ಒಂದು ಸಾಗಾಣಿಕೆ ಏನಿದೆ ಇವತ್ತು ಗಂಭೀರವಾದಂಥ ಒಂದು ಪ್ರಕರಣ. ಇದನ್ನು ಸಾರ್ವಜನಿಕ ವ್ಯವಸ್ಥೆ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಹಾಗೆ ರೈತರು, ಹಳ್ಳಿ ರೈತರು ಕೂಡ ಒಂದು ವಿಚಾರವಾಗಿ ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ. ಭವಿಷ್ಯದಲ್ಲಿ ನಿಮ್ಮ ಒಂದು ಉಳಿವಿಗಾಗಿ, ನಿಮ್ಮ ಒಂದು ಕೃಷಿ ಭೂಮಿಯ ಉಳಿವಿಗಾಗಿ ದನಕರುಗಳನ್ನು ಸಾಕ್ತೇ ಹೋದರೆ ನಿಮ್ಮ ಮಣ್ಣು, ನಿಮ್ಮ ಒಂದು ಭೂಮಿ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತೆ. ಹಾಗೆ ಲಜ್ಜೆಗೆಟ್ಟ ರಾಜಕಾರಣಿಗಳು ಏನಿವತ್ತು ನಿಮ್ಮ ಒಂದು ಅಪೀಸ್ಮೆಂಟ್ ಪಾಲಿಟಿಕ್ಸ್ ರಾಜಕೀಯಕ್ಕೋಸ್ಕರ, ತುಷ್ಟೀಕರಣ ಮಾಡೋಕ್ಕೋಸ್ಕರ, ಇವತ್ತು ಯಾರನ್ನು ಓಲೈಕೆ ಮಾಡೋಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು, ಇದಕ್ಕೆ ಒಂದು ಕಡಿವಾಣವನ್ನು ಹಾಕ್ತೇ ಹೋದರೆ ಭವಿಷ್ಯದಲ್ಲಿ ಈ ಭಾರತ ಗಂಭೀರ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ಈ ಕೂಡಲೇ ಕರ್ನಾಟಕದ ಸರ್ಕಾರ ಆಗಿರ್ಬೋದು, ಕರ್ನಾಟಕದ ಒಂದು ಗೃಹ ಇಲಾಖೆ, ಪೊಲೀಸ್ ಇಲಾಖೆ, ಅದರಲ್ಲೂ ವಿಶೇಷವಾಗಿ RTO ಅಧಿಕಾರಿಗಳು, ರಸ್ತೆಯಲ್ಲಿ ಬರ್ತಕ್ಕಂಥ ಯಾರೋ ಒಬ್ಬ ಲಾರಿ ಡ್ರೈವರನ್ನ 100 ರೂಪಾಯಿಗೋಸ್ಕರ, ಆತ ಕೊಡ್ತಕ್ಕಂಥ 100 ರೂಪಾಯಿಗೋಸ್ಕರ ನೀವು ಆತನ ಹಿಂಸೆ ಮಾಡ್ತೀರಾ. ಆದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ದನಕರುಗಳನ್ನು ಸಾಗಾಟ ಮಾಡ್ತಕ್ಕಂಥ ಅಕ್ರಮ ಗೋವುಗಳನ್ನು ಸಾಗಿಸ್ತಕ್ಕಂಥವ್ರು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಕರ್ನಾಟಕದ RTO ಇಲಾಖೆ ಆಗಿರ್ಬೋದು, ಕರ್ನಾಟಕದ ಪೊಲೀಸ್ ಇಲಾಖೆ ಆಗಿರ್ಬೋದು, ನೀವೇನಾದರೂ ಕತೆ ಗಿತೆ ಕಾಯ್ತಾ ಇದ್ದೀರಾ? ಏನು ಮಾಡ್ತೀರಾ ನೀವು? ಬೇರೆ ಇತರೆ ಸಾಗಾಟ ಅಂದರೆ ಮರಳು ಸಾಗಾಟ ಮಾಡ್ತಕ್ಕಂಥವ್ರು ಇವರುಗಳೆಲ್ಲ ನಿಮ್ಮ ಕಣ್ಣಿಗೆ ಕಾಣ್ತಾರೆ. ಆದರೆ ದನಕರುಗಳನ್ನು ಸಾಗಿಸ್ತಕ್ಕಂಥವ್ರು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ರಾಜಾರೋಷವಾಗಿ ಇವತ್ತು ಬೆಂಗಳೂರು ನಗರಕ್ಕೆ ದನಕರುಗಳು ಬರ್ತಾ ಇರ್ತಕ್ಕಂಥದ್ದು. ಇಂಥ ಒಂದು ಪ್ರಕರಣಕ್ಕೆ ಕಡಿವಾಣವನ್ನು ಹಾಕ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಹಾಗೆ ಒಂದು ಹೋರಾಟವನ್ನು ಕೂಡ ನಡೆಸಬೇಕಾಗುತ್ತೆ. ಯಾಕೆಂದರೆ ಸುಮ್ಮನೆ ಕುಳಿತುಕೊಳ್ಳೋಕ್ಕಾಗೋದಿಲ್ಲ. ನೀವು ಮಾಡಲಿಲ್ಲ ಅಂದರೆ ಅದನ್ನು ನಾವು ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಈ ಕೂಡಲೇ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಹಿಂದೂ ಕಾರ್ಯಕರ್ತರನ್ನು ನೀವು ಒಂದು ದನಕರುವನ್ನು ಆತ ರಕ್ಷಣೆ ಮಾಡಿದರೆ ಆತನ ಮೇಲೆ FIR ಹಾಕ್ತಕ್ಕಂಥದ್ದು, ಆತನ ಮೇಲೆ ಗೂಂಡಾ ಕೇಸನ್ನು ಹಾಕ್ತಕ್ಕಂಥದ್ದು, ಆತನನ್ನು ಗಡೀಪಾರು ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡ್ತಕ್ಕಂಥದ್ದು ನೀವುಗಳು. ಈ ಒಂದು ವಿಚಾರದಲ್ಲಿ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು. ಒಂದು ವಿಚಾರದಲ್ಲಿ ಗಂಭೀರವಾಗಿ ಆಲೋಚನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ತೀವಿ. ಇದೇ ರೀತಿ ಏನಾದರೂ ದನಕರುಗಳನ್ನು ಅಕ್ರಮವಾಗಿ ಗೋಶಾಲೆಗೆ ಬೇಕಾದಂಥ ವ್ಯವಸ್ಥೆಯನ್ನು, ಪೂರಕ ವ್ಯವಸ್ಥೆಯನ್ನು ಮಾಡದೆ ಕಸಾಯಿಖಾನೆಗೆ ದನಕರುಗಳನ್ನು ಸಾಗಿಸಲಿಕ್ಕೆ ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಹಾಗೆ ರೈತರಾಗಿರ್ಬೋದು ಅವಕಾಶವನ್ನು ಮಾಡಿಕೊಟ್ರೆ ಇದರ ಒಂದು ಪರಿಣಾಮವನ್ನು ಮುಂದಿನ ದಿನಗಳಲ್ಲಿ ಇದರಿಂದ ಇರ್ತಕ್ಕಂಥವ್ರು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ ಸ್ನೇಹಿತರೆ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.